ಸ್ಥಿರವಾಗಿ ಉಳಿಲಿ. ಆ ದೇವರು ನಾವು ಬದುಕಿರ್ತೀವೋ ಇಲ್ವೋ ಗೊತ್ತಿಲ್ಲ, ಆ ದೇವರು ನಾಲ್ಕು ಜನಕ್ಕೆ, ಸಾವಿರಾರು ಜನಕ್ಕೆ, ಲಕ್ಷಾಂತರ ಜನಕ್ಕೆ ಅವನು ಬೆಳಕು ಕೊಡಬೇಕು ಅನ್ನೋದೇ ನಮ್ಮ ಎಲ್ಲರ ಆಸೆ ಅಪ್ಪರೇ.
ಏನೋ ಸ್ವಾಮಿ ಆದಿಶೇಷ ಇಲ್ಲಿ ಕೂರ್ಮಾವತಾರದಲ್ಲಿ, ವಿಷ್ಣು ಎರಡನೇ ಅವತಾರದಲ್ಲಿ ಉದ್ಭವ ಆಗಿದೆ. ನಾನು ನೀರಾವರಿ, KPSC, KEB ಮತ್ತು ಕಾವೇರಿ ಟ್ರಿಬ್ಯುನಲ್ ಟೆಕ್ನಿಕಲ್ ಕಮಿಟಿ, ಆಮೇಲೆ ಹೈಕೋರ್ಟಲ್ಲಿ ಕಾನೂನು ಪ್ರಾಧಿಕಾರದಲ್ಲಿ ಕುಡಿಯುವ ನೀರಿನ ಬಗ್ಗೆ ಅನೇಕ ಕಾರ್ಯಕ್ರಮಗಳನ್ನು ಮಾಡಿದ ನಂತರ ಸ್ವಾಮಿ ಇಲ್ಲಿ ಉದ್ಭವ ಆಗಿರ್ತಕ್ಕಂಥದ್ದು ಮಂಗಳೂರಿನಲ್ಲಿ ಒಂದು ಕಟೀಲು ದುರ್ಗಾಪರಮೇಶ್ವರಿ ದೇವಸ್ಥಾನದಲ್ಲಿ ಗೊತ್ತಾಯಿತು. ನಂತರ ಬಂದು ಇಲ್ಲಿ ಹುಡುಕಿದಾಗ ಸ್ವಾಮಿ ಅಂತಕ್ಕಂಥದ್ದು ಮುಳ್ಳೆಲ್ಲ ಮುಚ್ಚಿಕೊಂಡು ಇಲ್ಲಿ ಉದ್ಭವ ಆಗಿದ್ದು ಗೊತ್ತಾಯಿತು. ಆನಂತರ ಲೋಕಾಯುಕ್ತ ವೆಂಕಟಾಚಲ ಸಾಹೇಬರು, SR ನಾಯಕರು ಮತ್ತು ಹಾಗೆ ಅನೇಕ ಹಿರಿಯರು ಗಣ್ಯರು, ಡಾಕ್ಟರ್ ವೆಂಕಟಪ್ಪನವರು, ಇಂಥವ್ರು, ಡಾಕ್ಟರ್ ಪ್ರಭು ಇಂಥವರೆಲ್ಲ ಬಂದು ಇದಕ್ಕೆ ಪೂಜೆಯನ್ನು ಶುರು ಮಾಡಿದ್ವು. ಇದಕ್ಕೆ ಪ್ರತಿಷ್ಠಾಪನೆ ಇಲ್ಲ, ಕೊಲ್ಲೂರಿನವರು ಇದು ಪ್ರತಿಷ್ಠಾಪನೆ ಸಾಧ್ಯವಿಲ್ಲ ಅಂತ ಹೇಳಿದ್ರೆ, ಯಾಕೆಂದರೆ ಸ್ವಾಮಿನೇ ಇಲ್ಲಿ ಉದ್ಭವ ಆಗಿರೋದ್ರಿಂದ ಶಕ್ತಿ ಕೊಡೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ನೀವು ಬರೀ ಒಂದು ಸಿಂಪಲ್ ಒಂದು ಹೋಮ ಮಾಡಿಸಿ, ಗಣಹೋಮ ಮಾಡಿಸಿ ಪೂಜೆ ಮಾಡಿ ಅಂತ. ಅವತ್ತಿಂದ ಸುಮಾರು 13 ವರ್ಷದಿಂದ ಸ್ವಾಮಿ ಇಲ್ಲಿ ನೆಲೆಯಾಗಿದ್ದಾನೆ. ಇಲ್ಲಿ ಬಂದಂಥ ಭಕ್ತರಿಗೆ ನಾನು ಎಲ್ಲವನ್ನು ಕೊಡ್ತೀನಿ, ಪರಿಹಾರ ಮಾಡ್ತೀನಿ ಅಂತ ಸ್ವಾಮಿ ಯಾವತ್ತೂ ಹೇಳೋದಿಲ್ಲ. ಸ್ವಾಮಿ ಏನು ಹೇಳ್ತಾನೆ ಅಂದರೆ, ನಿಮಗೆ ಒಬ್ಬ ತಂದೆ ತಾಯಿಯನ್ನು ಕೊಟ್ಟಿದ್ದೀನಿ, ಒಂದು ಕುಲದೇವತೆಯನ್ನು ಕೊಟ್ಟಿದ್ದೀನಿ, ಅವರ ಹತ್ರ ನೀವು ಪರಿಹಾರ ತಗೊಳ್ಳಿ, ನಾನು ಎಲ್ಲವನ್ನು ಅವರಿಂದ ಕೊಡಿಸ್ತೀನಿ ಹೊರತು ನಾನು ಯಾವುದನ್ನು ನಿಮಗೆ ಕೊಡೋದಿಲ್ಲ. ಹಾಗಾಗಿ ನಾನು ಕೊಡ್ತೀನಿ ಅಂತ ನಾನು ಎಲ್ಲೂ ಹೇಳೋದಿಲ್ಲ. ಹಾಗಾಗಿ ನೀವು ನಿಮ್ಮ ತಂದೆ ತಾಯಿಗಳನ್ನು, ನಿಮ್ಮ ತಂದೆ ತಾಯಿಗಳೇ ಪ್ರತ್ಯಕ್ಷ ದೇವರು, ಅವರನ್ನು ಚೆನ್ನಾಗಿ ನೋಡ್ಕೊಳ್ಳಿ. ಎರಡನೇ ನಿಮ್ಮ ಕುಲದೇವತೆಯನ್ನು ನೀವು ಪೂಜೆ ಮಾಡಿ, ಅವರಿಂದ ನಿಮಗೆಲ್ಲ ಸೌಲಭ್ಯಗಳು ಸಿಗುತ್ತೆ. ಸಿಗದೇ ಹೋದರೆ ನಾನು ಅದನ್ನು ನಿಮಗೆ ಬೇಕಾದಂಥ ಒಂದು ಸೌಲಭ್ಯವನ್ನು ಮಾಡಿಕೊಡ್ತೀನಿ ಅಂತ ಹೇಳ್ತೇನೆ. ಆದರೆ ಇಲ್ಲಿ ಬರ್ತಕ್ಕಂಥ ಬಹುತೇಕ 90% ಭಕ್ತರಿಗೆ ಕುಲದೇವತೆಗಳೇ ಗೊತ್ತಿಲ್ಲ. ಮನೆ ದೇವರು ಯಾವುದು, ವಂಶದೇವತೆ ಯಾವುದು, ಮೊರೆ ಹೋದ ದೇವರು ಯಾವುದು ಅಂತಕ್ಕಂಥ ಗೊತ್ತಿಲ್ಲ. ಹಾಗಾಗಿ ಏನು ಮಾಡ್ತಿದ್ದಾರೆ, ವಂಶದೇವತೆ ಕುಲದೇವತೆಯನ್ನು ಬಿಡ್ತಾರೆ, ಮೊರೆ ಹೋದ ದೇವರು ಪೂಜೆ ಮಾಡ್ತಾರೆ. ಅಲ್ಲಿ ಮತ್ತು ಬಹಳಷ್ಟು ಜನಕ್ಕೆ ಇಲ್ಲಿ ಏನಾಗಿದೆ ಅಂದರೆ, ಒಂದು ಕಡೆ ಗಂಡು ದೇವರಿದ್ದರೆ ಹೆಣ್ಣು ದೇವ್ರು ಗೊತ್ತಿಲ್ಲ. ದೇವಸ್ಥಾನಗಳು ಹಾಗೆ ಆಗಿದೆ, ಗಂಡು ದೇವರು ಪ್ರತಿಷ್ಠಾಪನೆ ಮಾಡ್ತಾರೆ, ಹೆಣ್ಣು ದೇವರು ತಾಯಿಯನ್ನು ಪ್ರತಿಷ್ಠಾಪನೆ ಮಾಡಲ್ಲ. ಹಾಗಾಗಿ ಬಹುತೇಕ ಭಕ್ತರಿಗೆ ತಾಯಿ ಅನ್ನೋದೇ ಗೊತ್ತಿಲ್ಲ. ಅವರೇನಾಗಿದ್ದಾರೆ, ತಾಯಿ ತಬಲೆ ಆಗ್ಬಿಟ್ಟಿದ್ದಾರೆ. ಹಾಗಾಗಿ ತಾಯಿ ಅನುಗ್ರಹ ಇದ್ದರೆ ಅನೇಕ ಸಮಸ್ಯೆಗಳು ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ. ತಾಯಿ ಇದ್ದ ಕಡೆ ತಂದೆ ಇರಲ್ಲ, ತಂದೆ ಇದ್ದ ಕಡೆ ತಾಯಿ ಇರಲ್ಲ. ಈ ರೀತಿಯಾಗಿ ಆಮೇಲೆ ಸ್ವಾಮಿ ಹೇಳ್ತಕ್ಕಂಥದ್ದು ಏನಂದರೆ, ನನ್ನ ಲಾಂಛನವನ್ನು ಧರಿಸೇ ಪೂಜೆ ಮಾಡಬೇಕು ಅಂತಾನೆ. ಹಣ್ಣು, ಕಾಯಿ, ಕಡ್ಡಿ, ಕರ್ಪೂರ, ಅಭಿಷೇಕ, ಹೋಮ ಇದರ ಯಾವುದೇ ಅಗತ್ಯ ನನಗಿಲ್ಲ, ನನಗೆ ಬೇಕಾಗಿರೋದು ಲಾಂಛನ ಅಂತ ಹೇಳ್ತಾನೆ. ನನ್ನ ಲಾಂಛನವನ್ನು ಧರಿಸಿ ಪೂಜೆ ಮಾಡಬೇಕು. ಲಾಂಛನ ಯಾಕೆ ಧರಿಸಿ ಪೂಜೆ ಮಾಡಬೇಕು ಅಂದರೆ, ನಿನ್ನ ಹೆಂಡ್ತಿ ಅಂತ ಹೇಳೋದಕ್ಕೆ ಒಂದು ತಾಲಿ ಕಟ್ಟಿರ್ತಿ, ಅದು ಒಂದು ಗುರುತು, ಅದಾಯ್ತಾ. ಅದೇ ರೀತಿ ನನ್ನ ಮಗ ಅಂತ ಹೇಳೋದಕ್ಕೆ ನನ್ನ ಹತ್ರ ಏನು ಗುರುತಿದೆ ಅಂತ ಕೇಳ್ತಾನೆ. ಯಾಕೆ ನಾನು ನಿನ್ನನ್ನು ಕಾಪಾಡಬೇಕು ಅಂತ. ಒಂದು ಹೆಣ್ಣಿಗೆ ಒಂದು ತಾಲಿ, ಚಿನ್ನದ ತಾಲಿ ಅಲ್ಲ, ಬರೀ ಅರ್ಶಿನದ ಕುಂಕುಮ ಕಟ್ಟಿದ್ರೆ ಅದಕ್ಕೆ ಬ್ರಹ್ಮಾಂಡದಲ್ಲಿ ಎಷ್ಟೇ ಲಕ್ಷ ಕೋಟಿ ಚಿನ್ನ, ವಜ್ರ, ವೈಡೂರ್ಯ ಸಮ ಅಲ್ಲ, ಅಲ್ಲದೆ ಯಾವುದೇ ವಸ್ತುವೇ ಸಮ ಅಲ್ಲ. ಒಂದು ಹೆಣ್ಣಿಗೆ ಗಂತೆಗೆ ಬರ್ತಕ್ಕಂಥದ್ದು ಅವಳ ತಾಲಿಯಿಂದ. ಹಾಗಾಗಿ ಹೆಣ್ಣಿಗೆ ತಾಳಿ ಲಾಂಛನ, ವಿಷ್ಣುವಿಗೆ 3 ನಾಮ, ಶಿವನಿಗೆ 3 ವಿಭೂತಿ ಲಾಂಛನ. ಈ 3 ಲಾಂಛನಗಳಿಗೆ ಬ್ರಹ್ಮಾಂಡದಲ್ಲಿ ಯಾವುದೇ ವಸ್ತು ಸಮಾನ ಅಂತ ಹೇಳ್ತಾನೆ. ಆದ್ದರಿಂದ ಯಾರು ಅವರವರ ದೇವತೆಗಳ ಲಾಂಛನವನ್ನು ಧರಿಸಿ ಆ ವಾರದ ದಿವಸ, ಶಿವ ವಿಷ್ಣು ಆದರೆ ಶನಿವಾರ, ಶಿವ ಆದರೆ ಸೋಮವಾರ, 10 ನಿಮಿಷ ಲಾಂಛನವನ್ನು ಧರಿಸಿ ಪೂಜೆ ಮಾಡ್ತಾರೋ ಅವ್ರ ಮನೆಯಲ್ಲಿ ಸದಾ ನಾನು ನನ್ನ ಪತ್ನಿ ಇಬ್ಬರೂ ನಿಂತು ಅವರನ್ನು ಅವರ ಅಪ್ಪ ಅಮ್ಮನಿಗಿಂತ 10 ಪಟ್ಟು ಚೆನ್ನಾಗಿ ಕಾಪಾಡ್ತೀವಿ. ಯಾಕೆಂದರೆ ಈ ಜನ್ಮಕ್ಕೆ ಇವರೇ ತಂದೆ ತಾಯಿಗಳು, ಮುಂದಿನ ಎಲ್ಲ ಜನ್ಮಗಳಿಗೂ ನಾವೇ ತಂದೆ ತಾಯಿಗಳು. ಅದಕ್ಕೆ ನಮ್ಮ ಕರ್ತವ್ಯ ಅವ್ರನ್ನ ಕಾಪಾಡ್ತಕ್ಕಂಥದ್ದು. ಮಕ್ಕಳ ಕರ್ತವ್ಯ ಏನಂದರೆ, ನಾನು ನಿನ್ನ ಮಗ ಅಂತ ತೋರಿಸ್ಕೊಳ್ಬೇಕಂದ್ರೆ ಯಾಕೆ ತೋರಿಸ್ಕೊಳ್ಬೇಕು ಅಂದರೆ ಲಾಂಛನವನ್ನು ತೋರಿಸ್ಬೇಕು. ಹಾಗೆ ತೋರಿಸಿದ್ರೆ ಅವರನ್ನು ಸದಾ ನಾನು ಕಾಪಾಡ್ತೀನಿ ಅಂತ ಸ್ವಾಮಿ ಹೇಳ್ತಾನೆ. ಅದರ ಜೊತೆಗೇನಾಗಿದೆ ಇವತ್ತು ಅಂದರೆ, ಮನೆ ದೇವರುಗಳಿಂದ ಮರ್ತಿರೋದ್ರಿಂದ, ಗೊತ್ತೇ ಇಲ್ಲದಿರೋದ್ರಿಂದ ಅನೇಕ ಸಮಸ್ಯೆಗಳು, ಇವು ದೃಷ್ಟಿದೋಷ, ದಾಟು ದೋಷ, ಪ್ರೇತ ಬಾಧೆ, ಹಾಗೆ ಮಾಟ ಮಂತ್ರಗಳಿಗೆ ಸಿಕ್ಕಾಕೊಂಡು ಜನಗಳು ಭಾಳಷ್ಟು ಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ. ಇವು ಬಹುತೇಕ ಆಕ್ಸಿಡೆಂಟ್ಗಳು ನಾನು ಇಲ್ಲಿ ನೋಡ್ತೇನೆ. ಗ್ರಾಮ ದೇವತೆ ಅಂತಕ್ಕಂಥದ್ದಕ್ಕೆ ಅಥವಾ ಮೊರೆ ಹೋದ ಮಾರಮ್ಮನಿಗೆ ಪೂಜೆ ಕೊಡದೆ ಹೋದರೆ 3 ಗ್ಯಾರಂಟಿ. ಒಂದು ಆಕ್ಸಿಡೆಂಟು, ರಕ್ತ ಬೀಳಬೇಕು, ಎರಡನೇದು ಕಾಯಿಲೆಗಳು, ಮತ್ತು ಮೂರನೇದು ಎಲ್ಲ ಕೆಲಸಗಳಿಗೆ ತಡೆಯಾಗ್ತಕ್ಕಂಥ ಒಂದು ಸ್ಥಿತಿಯನ್ನು ನಾವಿದ್ದೀವಿ. ಮರ್ತಿರೋದ್ರಿಂದ ಏನಾಗುತ್ತೆ, ಅವಳಿಗೆ ಪೂಜೆ ಕೊಡದೇ ಇದ್ದರೆ ಗ್ಯಾರಂಟಿ ಕಾಯಿಲೆ, ಎಂತೆಂಥ ಕಾಯಿಲೆಗಳು ತಂದಾಗ್ತದೆ ಅಂತ ನಮಗೆ ಹಾರ್ಟ್ ಪ್ರಾಬ್ಲಮಿಂದ ಹಿಡಿದು ಬ್ರೈನ್ ಟ್ಯೂಮರ್ಗೂ ತಂದಾಗ್ತದೆ. ಆಮೇಲೆ ಕೆಲಸಗಳಿಗೆ ತಡೆ ಆಗ್ತವೆ. ಮೇಯ್ನಾಗಿ ಆಕ್ಸಿಡೆಂಟ್ ಮಾಡಿಸ್ಬಿಡ್ತಾರೆ, ಆಕ್ಸಿಡೆಂಟ್ ಮಾಡಿ ರಕ್ತ ಬೀಳಿಸ್ತಾರೆ. ಇದನ್ನು ಪರಿಹಾರ ಮಾಡ್ಕೊಬೇಕು ಅಂದರೆ ಅವರವರ ಮನೆಗಳಲ್ಲೇ ಗ್ರಾಮ ದೇವತೆಗೆ ಒಂದು ಕಳಸ ಮತ್ತು ಒಂದು ಆರತಿ ಇಟ್ಟು ಮನೆಯಲ್ಲೇ ಪೂಜೆ ಮಾಡ್ಕೊಬೋದು. ಅವರೇನು ಆ ಸ್ಥಳಕ್ಕೆ ಫಾರಿನಿಂದ ಬಂದೇನು ಅಲ್ಲಿ ಗ್ರಾಮಕ್ಕೆ ಹೋಗಿ ಪೂಜೆ ಮಾಡಬೇಕಾಗಿಲ್ಲ, ಬೆಂಗಳೂರಿಂದ ಅಥವಾ ಬೇರೆ ಸ್ಥಳಗಳಿಂದ ಬಂದು ಏನು ಅಲ್ಲಿ ಪೂಜೆ ಮಾಡಬೇಕಾಗಿಲ್ಲ. ಅವ್ರ ಮನೆಯಲ್ಲೇ ಇಟ್ಕೊಂಡು ಅಮ್ಮನನ್ನು ಕರೆದು ಪೂಜೆ ಮಾಡಿದ್ರೆ ಅವರ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ. ಇಂಥ ಸಮಸ್ಯೆಗಳನ್ನ ಜನಗಳು ಬಳಸ್ಕೊಳ್ಬೇಕು. ಇವತ್ತೇನಾಗಿದೆ, ಬರೀ ಪ್ರಚಾರ, ಸುಳ್ಳು, ಮೋಸ ಮಾಡ್ತಕ್ಕಂಥ ದೇವಸ್ಥಾನಗಳಲ್ಲಿ ಜನರು ಇವತ್ತು
ಬರೀ ಎಲ್ಲ ಸುಲಿಗೆ ಮಾಡ್ತಾ ಇದ್ದಾರೆ.
ಪ್ರಚಾರಕ್ಕೋಸ್ಕರ ಸೇರ್ಕೊಂಡ್ಬಿಟ್ಟಿದ್ದಾರೆ. ಪ್ರಚಾರ ಎಲ್ಲಿರ್ತೋ ಜೋರಾಗಿ ಅಲ್ಲಿ ಹೋಗ್ತಾರೆ ಜನ. ಬರೀ ಫ್ರೀಯಾಗಿ ಏನಾದರೂ ಹೇಳ್ತಾರೆ ಅಂದರೆ ಅದಕ್ಕೆ ಬೆಲೆನೇ ಇರಲ್ಲ. ಅಯ್ಯೋ ಬಿಡು, ಏನು ಮಾಡಲ್ಲ, ಅಲ್ಲಿ ಏನೂ ಆಗಲ್ಲ ಅಂತಾರೆ. ಅದಕ್ಕೋಸ್ಕರ ಜನ, ದೇವರು ಯಾವತ್ತೂ ಕೂಡ ನಿಮ್ಮನ್ನು ಹಣ ಕೇಳಲ್ಲ, ದುಡ್ಡು ಕೇಳಲ್ಲ, ಮತ್ತು ಏನನ್ನೂ ಕೇಳಲ್ಲ. ಅವನು ಕೇಳ್ತಕ್ಕಂಥದ್ದು ಭಕ್ತಿ. ಹೌದಾ? ಭಕ್ತಿಯಿಂದ ನೀವು ನಡ್ಕೊಂಡ್ರೆ ಎಲ್ಲ ಸಮಸ್ಯೆಗಳು ಪರಿಹಾರ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಸ್ವಾಮಿ
ಅಪ್ಪ, ಒಂದು ವಿಚಾರ, ಈಗ ನೀವು ಒಂದು ಉನ್ನತ ಹುದ್ದೆಯಲ್ಲಿದ್ರಿ, ಮತ್ತೆ ಲೇಖಕರು ನೀವು ಕೂಡ, ಮತ್ತೆ ಇದನ್ನ ಮಾಡ್ಬೇಕಂತ ನಿಮ್ಗೆ ಹೆಂಗೆ ಮನಸ್ಸು ಬಂತು ಅಪ್ಪೋರೆ?
ಅಲ್ಲ, ನನಗೆ ಮೊದಲಿಂದಲೂ ಏನೋ ಒಂದು ದೈವದ ಒಂದು ಶಕ್ತಿ ಇತ್ತು. ನಾನು ಚಿಕ್ಕ ಹುಡುಗನಾಗಿದ್ದಾಗಲೂ ಒಂದೊಂದು ಸಾರಿ ಬಾಡಿ ತಣ್ಣಗಾಗ್ಬಿಡ್ತಿತ್ತು ಭಾಳಷ್ಟು ಅವೇ ಇದಾದಾಗ. ಹಾಗಾಗಿ ನಾನು ಕೆಲಸದಲ್ಲಿ ಭಾಳ ಮುಗ್ಧ ಆಗಿದೆ, 18-20 ಗಂಟೆ. ಒಂದು ಸಾರಿ ವರಾಹಿ ಪ್ರಾಜೆಕ್ಟು ಮತ್ತು ಮುಲ್ಕಿ ಪ್ರಾಜೆಕ್ಟು ಮಂಗಳೂರಿಗೆ ಹೋದಾಗ ಅಲ್ಲಿ ಯಾವುದೋ ಒಂದು ದೇವಸ್ಥಾನಕ್ಕೆ ಹೋದಾಗ ಅಮ್ಮನ ಕೇಳಿದೆ. ಯಾವುದೋ ಅಮ್ಮ ಮೈ ಮೇಲೆ ಬಂದಾಗ, ಕಟೀಲು ದುರ್ಗಾ ಪರಮೇಶ್ವರಿ ಯಾವುದೋ ಒಂದು ಹಳ್ಳಿನ ಕಾಡಲ್ಲಿ ದೇವಸ್ಥಾನ ಇದೆ. ಅಲ್ಲಿ ಕೇಳಿದಾಗ ಅಮ್ಮ, ನಿನ್ಗೆ ಹೇಳಲ್ಲ ಮಗನೇ, ಯಾಕೆ ತಾಯಿ ಹೇಳಲ್ಲ ಅಂದೆ.
ನನ್ನದೇನೋ ತಪ್ಪಾಗಿದೆಯಾ? ನಿನ್ನಿಂದ ಏನು ತಪ್ಪಾಗಿಲ್ಲ, ನಿಮ್ಮ ಅಮ್ಮನ ಬಿಟ್ಟು ಬೇರೆ ಹೆಂಗಸ್ನ ಅಮ್ಮ ಅಂತೀಯ ಅಂತ ಕರೀತೀಯಾ ಅಂತ ಕೇಳಿದ್ರು.
ಕೇಳಿದ್ದಾರೆ.
ಅವಾಗ ನಾನು ಹೇಳಿದೆ, ಇಲ್ವಲ್ಲ ತಾಯಿ, ಹೆಂಗೆ ಕರೆಯೋಕ್ಕಾಗತ್ತೆ ಅಂದೆ. ಮತ್ತು ನಿಮ್ಮ ಗುಟ್ಟೆಲ್ಲ ದೇವ್ರು ಇಟ್ಕೊಂಡು ದೇಶ ಎಲ್ಲ ಯಾಕೆ ಸುತ್ತಾ ಇದೀಯಾ? ನಮ್ಮದು ಅಭ್ಯಾಸ ಏನಂದರೆ ಸ್ನೇಹಿತರ ಜೊತೆಯಲ್ಲಿ ಅಲ್ಲೆಲ್ಲ ಆ ದೇವಸ್ಥಾನಕ್ಕೆ ಹೋಗೋದು ಅಭ್ಯಾಸ ಇತ್ತು.
ಅದಕ್ಕೆ ನಾನು ಇಲ್ಲೇ ಇದ್ದೀನಿ, ನೀನು ಊರೆಲ್ಲ ಸುತ್ತಾ ಇದೀಯಾ, ನೀನು ಇಲ್ಲೇ ಮಾಡಪ್ಪ ಅಂತ ಅವರು ನಿಮಗೆ ವರ ಕೊಟ್ಟಿದ್ದಾರೆ.
ಅದಕ್ಕೆ ನೀನು ಯಾಕೆ ಎಲ್ಲ ಸುತ್ತಿದ್ದೀಯಾ, ಮೊದಲು ಹೋಗಿ ಅಲ್ಲಿ ಪೂಜೆ ಮಾಡ್ಕೊಂಬ, ಆಮೇಲೆ ನಿನ್ನ ಪ್ರಶ್ನೆಗೆ ಉತ್ತರ ಹೇಳ್ತೀನಿ ಅಂತ.
ಹ್ಮ್.
ಆಮೇಲೆ ನಾನು ಈ ಊರು ಕೂಡ ನಮ್ಮ ಇದಕ್ಕೆ ಬ್ರದರ್ಸ್ ಬಿಟ್ಬಿಟ್ಟಿದ್ದೆ ಜಮೀನನ್ನು, ನಾನು ಬರೋದು ಬೇಡ ಅಂತ. ಆಮೇಲೆ ಇದು ಕುಮಾರಸ್ವಾಮಿ ಉಪನಗರನೂ ಮಾಡಿದ್ದೆ. ಉಪನಗರನ ನಾನು ಬಾಗಲಕೋಟೆಯಲ್ಲಿ ಭಾಳಷ್ಟು ಜನಕ್ಕೆ ತೊಂದರೆ ಆಗಿ, ಮುಳುಗಡೆಯಿಂದ ಜನಕ್ಕೆ ತೊಂದರೆ ಆಗಿದ್ದರಿಂದ ಇಲ್ಲೂ ನಮ್ಮೂರಿಗೆ ತೊಂದರೆ ಆಗಬಾರ್ದು ಅಂತ ಬಿಡುಗಡೆ ಮಾಡಿಸ್ದೆ. ಕ್ಯಾನ್ಸಲ್ ಮಾಡಿಸಿದ ಮೇಲೆ ಅನಿವಾರ್ಯವಾಗಿ ಬರಲೇಬೇಕಾಯ್ತು ಇಲ್ಲಿ. ಆಮೇಲೆ 35 ವರ್ಷದ ನಂತರ ಈ ಊರಿಗೆ ಬಂದು ನಾನು ನೋಡಿದಾಗ, ಈ ಜಮೀನೆಲ್ಲ ಹುಡುಕಿದಾಗ ಸ್ವಾಮಿ ಉದ್ಭವ ಆಗಿರೋದು ಗೊತ್ತಾಯಿತು.
ಸ್ವಾಮಿ ಉದ್ಭವ ಆಗಿದ್ರು.
ಯಾರೋ ಒಬ್ಬರು ಭಕ್ತರು ಕರ್ಕೊಂಬಂದು ಪದ್ಮಮ್ಮ ಅಂತ ಅವ್ರನ್ನ ಕರ್ಕೊಂಬಂದು ತೋರಿಸಿದಾಗ ಸ್ವಾಮಿ ಇಲ್ಲಿ ಉದ್ಭವ ಆಗಿದೆ ನೋಡಿ ಅಂತ. ಮೊದಲು ನಮ್ಗೆ ಕನ್ಫ್ಯೂಷನ್ ಇತ್ತು, ನಮ್ಮ ಮುನೇಶ್ವರ ಕೆಳಗಡೆ ಇತ್ತು, ಬಲಿ ಮುನೇಶ್ವರ, ಅವನೆಲ್ಲ ಸ್ವಾಮಿ ಇಲ್ಲಿ ಬಂದುಬಿಟ್ಟಿದ್ದಾನಂತೆ. ಆಮೇಲೆ ತೆಗೆದು ನೋಡಿದ ಮೇಲೆ ಅದು ಆಮೆ ರೂಪದಲ್ಲಿ ಸ್ವಾಮಿ ಉದ್ಭವ ಆಗಿರೋದು. ನಾವು ಆದಿ ಇದು ಎಂಥದ್ದು ಮುನೇಶ್ವರ ಅಂದಾಗ ನಾನು ಮುನೇಶ್ವರ ಅಲ್ಲ ಆದಿಶೇಷ ಅಂತ ಹೇಳಿ ಸ್ವಾಮಿ ಹೇಳಿದಂಥ ನಂತರದಲ್ಲಿ ನಾವು ಇವಾಗ ಆದಿಶೇಷನಿಗೆ ಪೂಜೆ ಮಾಡ್ತೀವಿ. ಸುಮಾರು 16 ವರ್ಷ 13 ವರ್ಷ ಆಗಿದೆ. ಅವತ್ತಿಂದ ಭಕ್ತರು ಬರ್ತಾರೆ, ಅವರು ಕೈಲಾದ ಸೇವೆ ಮಾಡಿಕೊಂಡು ಸಮಸ್ಯೆಗಳಿಗೆ.
ಅಪ್ಪ, ಇದು ಯಾವ ಜಿಲ್ಲೆ ಸೇರುತ್ತೆ? ಇದು ಯಾವ ಜಿಲ್ಲೆ, ಯಾವ ತಾಲೂಕು, ಯಾವ ಗ್ರಾಮ?
ಇದು ರಾಮನಗರ ಜಿಲ್ಲೆ, ಮಾಗಡಿ ತಾಲೂಕು, ಸೋಲೂರು ಹೋಬಳಿ, ಲಕ್ಕೇನಹಳ್ಳಿ ಗ್ರಾಮ ಪಂಚಾಯಿತಿ. ಬೆಂಗಳೂರಿಂದ 2 ರೂಟ್ ಇದೆ, ಒಂದು ಮಾಗಡಿ ರೂಟು, ಇನ್ನೊಂದು ಕುಣಿಗಲ್ ರೂಟು. ಕುಣಿಗಲ್ಲಿಂದ ಮಹದೇವಪುರ ಬಿಟ್ಟರೆ ಧರ್ಮಸ್ಥಳದವರು ಒಂದು ಕ್ಷೇಮ ಅಂತ ಮಾಡಿದ್ದಾರೆ ಲೆಫ್ಟಲ್ಲಿ, ರೈಟಲ್ಲಿ ನಮ್ಮದು ಮರಿಕುಪ್ಪೆ ಅಂತ, ಮರಿಕುಪ್ಪೆ ಗ್ರಾಮ, ಅಲ್ಲೇ ಗ್ರಾಮ, ಮರಿಕುಪ್ಪೆ ಗ್ರಾಮ, ಆದಿಶೇಷ ಕ್ಷೇತ್ರ ಇದು.
ಮರಿಕುಪ್ಪೆ ಗ್ರಾಮ, ಮರಿಕುಪ್ಪೆ ಗ್ರಾಮ
ಕೆಲವರು ಏನು ಮಾಡ್ಕೊಂಡಿದ್ದಾರೆ, ಮುನೇಶ್ವರ ಮುನೇಶ್ವರ ಅಂದ್ಬಿಟ್ಟು ಜನರಿಗೆ ಕನ್ಫ್ಯೂಷನ್ ಆಗ್ಬಿಟ್ಟಿದೆ, ಅದರಿಂದ ತಪ್ಪಾಗೋಗಿದೆ.
ಅಂತ.
ಇದು ಆ್ಯಕ್ಚುಲಿ ಆದಿಶೇಷ ಕ್ಷೇತ್ರ, ಪುಣ್ಯಕ್ಷೇತ್ರ.
ಆದಿಶೇಷ ಗ್ರಾಮ ಕ್ಷೇತ್ರ.
ಶ್ರೀರಾಮ ಸೂರ್ಯವಂಶ ಕುಲಭೂಷಣ ಶ್ರೀರಾಮ ವಂಶಸ್ಥ ಧರ್ಮಪೀಠ ಇದು. ಈ ಧರ್ಮಪೀಠದಲ್ಲಿ ಸ್ವಾಮಿ ಆದಿಶೇಷನ ಪುಣ್ಯಕ್ಷೇತ್ರ ಇದು. ಇಲ್ಲಿ ಶ್ರೀರಾಮ ಬರಬೇಕು ಮುಂದೆ. ಧರ್ಮಪ್ರಭು ಕೆಂಪೇಗೌಡರ ನಾಡಿನಲ್ಲಿ ನಾನು ಎರಡನೇ ಅಯೋಧ್ಯೆ ಆಗಬೇಕು ಅನ್ನೋದು ಶ್ರೀರಾಮನ ಆಸೆ ಇದು. ಅಲ್ಲಿ ಅಯೋಧ್ಯೆಯಲ್ಲಿ ಯಾವ ರೀತಿ ಇದೆಯೋ ಸ್ವಾಮಿ, ಅದೇ ರೀತಿ ನಾನು ಇಲ್ಲಿ ಇದು ಉದ್ಭವ ಆಗಬೇಕು.
ನಿಮ್ಮ ಆಸೆ ನೆರವೇರ್ಲಿ, ನಿಮ್ಮ ಕನಸುಗಳು ನೆರವೇರ್ಲಿ ಇದೇ ಥರ. ಮತ್ತು ಇಡೀ ರಾಜ್ಯ ಮಟ್ಟದಲ್ಲಿ ಇದು ತಲುಪಲಿ, ಎಲ್ಲರಿಗೂ ಒಂದು ಸೇವೆ ಮಾಡೋ ಅವಕಾಶ ಸಿಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ. Thank you ಅಪ್ಪರೇ. ನಾವು ಹುಡ್ಕೊಂಡು ಇಲ್ಲಿವರೆಗೆ ಬಂದಿದ್ದೀವಿ. ನಾವು ಮೂಲತಃ ಹುಲಿಯೂರು ದುರ್ಗದವರು. ನಾನು ಒಂದು ನಮ್ಮ ಫ್ರೆಂಡ್ ಫಂಕ್ಷನ್ಗೆ ಹೋದಾಗ ನಿಮ್ಮ ವಿಚಾರ ನಾನು ಕೇಳ್ಪಟ್ಟೆ. ಮತ್ತು ಅಷ್ಟು ಒಂದು ಅಧಿಕಾರದಲ್ಲಿದ್ದು, ಒಂದು ಪೋಸ್ಟಲ್ಲಿದ್ದು, ಒಂದು ಲೇಖನೆ ಅನ್ನೋದನ್ನು ನಿಮ್ಮ ತಲೆಯಲ್ಲಿ ಅಷ್ಟು ದೇವರು ನಿಮ್ಗೆ ಒಂದು ಶಕ್ತಿ, ಒಂದು ಜ್ಞಾನ ಕೊಟ್ಟಿದ್ದಾನಲ್ಲ, ಅದನ್ನು ನಾವು ಹೆಮ್ಮೆ ಪಡಬೇಕಾದಂಥ ವಿಚಾರ. ದೇವ್ರು ಇಲ್ಲಿ ಉದ್ಭವ ಆಗಿದ್ದಾನೆ, ದೇವ್ರ ರೂಪದಲ್ಲಿ ನಿಮ್ಮನ್ನು ಕಾಣ್ತಾ ಇದೀವಿ, ನಾವೇ ಧನ್ಯಗಳು. ಮತ್ತು ನಾನು ಹೇಳೋದು ಇಷ್ಟೇ, ಎಲ್ಲೆಲ್ಲೋ ಹೋಗಿ ಹುಡ್ಕೋದಲ್ಲ, ನಮ್ಮ ಹತ್ರನೇ ಇರ್ತಾರೆ ದೇವರು. ಹಾಗಾಗಿ ಮಾಗಡಿ ಒಂದು ತಾಲೂಕಿನ ಒಂದು ಗುರುಗಳು, ಒಂದು ಒಳ್ಳೆ ದೇವರು, ಇಲ್ಲೇ ಉದ್ಭವ ಆಗಿರೋಂಥ ದೇವರು. ಬನ್ನಿ, ಈ ದೇವರು ಕೃಪೆಗೆ ಪಾತ್ರರಾಗಿ ಅಂತ ಅಂದ್ಬಿಟ್ಟು ನಾನು ಕೇಳ್ಕೊಳ್ತೀನಿ. ಸರ್ವೇ ಜನಂ ಸುಖಿನೋ ಭವಂತು.
ಎಲ್ಲ ಕಡೆ ಹೋಗಿ ಸುಮ್ಮನೆ ಸಿಕ್ಕಾಪಟ್ಟೆ ದೇವರಿಗೆಲ್ಲ ಹೋಗಬೇಡಿ.
ಅದೇ.
ಯಾಕಂದರೆ ನಿಮ್ಮ ಮನೆ ದೇವ್ರನ್ನ ಬಿಟ್ಟು ಬೇರೆ ದೇವ್ರಿಗೆ ಹೋದರೆ ಅದು ಉಪಯೋಗನೂ ಆಗಲ್ಲ.
ಹೌದಪ್ಪ ರೀ, ಹೌದು ಹೌದು, ಒಳ್ಳೇದಾಗಲಿ, ಆಶೀರ್ವಾದ ಮಾಡಿ.
ಅಷ್ಟು ಮಾಡಿ.